ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ಈಗ ನಾವು rashi bhavishya ಮುಖ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ simha ರಾಶಿಯವರಿಗೆ ಈ ತಿಂಗಳ ಪೂರ್ತಿ 9 ಗ್ರಹಗಳ ಒಂದು ಸಂಚಾರ ಬದಲಾವಣೆಯಿಂದ ಯಾವ ರೀತಿಯ ಫಲಾಫಲಗಳು ಸಿಗತ್ತೆ, ಏನೆಲ್ಲ ಅನುಕೂಲಗಳಿದೆ, ಯಾವ ರೀತಿಯ ವ್ಯತ್ಯಯಗಳಿದೆ ಅನ್ನುವಂತಹದ್ದನ್ನು ನಾವು ಗಮನಿಸೋಣ. ನೋಡಿ, ಈ ಒಂದು ತಿಂಗಳಲ್ಲಿ ಸೂರ್ಯ 15ನೇ ತಾರೀಕಿಗೆ ಧನುಸ್ಸು ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ವೃಶ್ಚಿಕ ರಾಶಿಯಿಂದ ಹೊರಡ್ತಾನೆ. ಹಾಗಾಗಿ ಧನುಸ್ಸು ರಾಶಿಯಲ್ಲಿ ಸುಮಾರು ಒಂದು ತಿಂಗಳ ಕಾಲ ಇರ್ತಾನೆ, ಜನವರಿ 15ರವರೆಗೂ ಇರ್ತಾನೆ. ಹಾಗಾಗಿ ಈ ಒಂದು ತಿಂಗಳ ಕಾಲ ಧನುರ್ಮಾಸ ಅಂತೇಳಿ ಹೇಳ್ತೀವಿ. ಧನುರ್ಮಾಸದಲ್ಲಿ ಶೂನ್ಯ ಮಾಸ ಅಂತ ಕೂಡ ಅಂತಾರೆ. ಶೂನ್ಯ ಮಾಸ ಅನ್ನುವಂತಹದ್ದಿಲ್ಲ, ಧನುರ್ಮಾಸನ್ನೇ ಶೂನ್ಯ ಮಾಸ ಅಂತ ಬಳಸ್ತಾ ಇರ್ತಾರೆ. ಯಾಕಪ್ಪ ಶೂನ್ಯ ಮಾಸ ಅಂತಂದರೆ, ಶೂನ್ಯ ಅಂದರೆ ಏನು? ಜೀರೋ, ಸೊನ್ನೆ, ಶೂನ್ಯ ಅಂತ. ಹಾಗಾಗಿ ಶೂನ್ಯ ಅಂದರೆ ಏನೂ ಇಲ್ವಾ, ಏನು ಪ್ರತಿಫಲನೇ ಇಲ್ವಾ ಅನ್ನೋ ರೀತಿ ಭಾಳ ಜನ ಶುಭ ಕಾರ್ಯಗಳು ಮಾಡೋ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಶೂನ್ಯ ಮಾಸದಲ್ಲಿ ಮಾಡಬಾರ್ದು ಮಾಡಬಾರ್ದು ಅಂತ. ನಿಜಾನೇ, ಶೂನ್ಯ ಮಾಸದಲ್ಲಿ ಮಾಡಬಾರ್ದು ಅನ್ನುವಂಥದ್ದಿದೆ. ಯಾಕೆ ಅಂತಂದರೆ ಇದಕ್ಕೊಂದು ವೈಜ್ಞಾನಿಕವಾದಂಥ ಕಾರಣ ಇದೆ. ಆ ವೈಜ್ಞಾನಿಕವಾದಂಥ ಸ್ಥಿತಿ ಕಾರಣ ಇರುವಂತಹದ್ದು ಈ ಒಂದು ಧನುರ್ಮಾಸದ ಸಮಯದಲ್ಲಿ ಧನುಸ್ಸು ರಾಶಿಯಲ್ಲಿ ಸೂರ್ಯ ಇದ್ದರೆ ಅದನ್ನೇ ಧನುಸ್ಸು ರಾಶಿಯನ್ನು ಧನುರ್ಮಾಸ ಅಂತೇಳಿ ಹೇಳ್ತೀವಿ. ಸೊ ಹಾಗಾಗಿ ಈ ಮಾಸ ಸುಮಾರು ಒಂದು ತಿಂಗಳ ಕಾಲ ಇರ್ತದೆ. ಹಾಗಾಗಿ ಯಾಕೆ ಶುಭ ಕಾರ್ಯಗಳು ಮಾಡಬಾರ್ದು ಅಂತಂದರೆ, ಸೂರ್ಯನಿಂದ ಭೂಮಿ ತುಂಬ ದೂರ ಸ್ಥಿತಿಯಲ್ಲಿ ಸಂಚಾರದಲ್ಲಿರುತ್ತೆ, ಮತ್ತು ಅಲ್ಲಿ ತಿರುಗುವಂಥ ಕಕ್ಷೆ ಸ್ವಲ್ಪ ಕ್ರಾಸಿಂಗ್ ಹತ್ತಿರ ಇರ್ತದೆ. ಹಾಗಾಗಿ ಜಾಸ್ತಿ ಟರ್ನಿಂಗಲ್ಲಿ ಫಾಸ್ಟಾಗಿ ಹೋದರೆ ಬೈಕ್ ಹೆಂಗೆ ಕಾರಾಗಲಿ ಸ್ಕಿಡ್ ಆಗುತ್ತೆ, ಬಿದ್ದೋಗ್ತೀವಿ. ಆ ರೀತಿ ಭೂಮಿ ಕೂಡ ತಿರುಗುವಂಥ ಕಕ್ಷೆಯ ಪಥ ಇಮಿಡಿಯೇಟ್ಲಿ ಟರ್ನ್ ಇರುತ್ತೆ, ಸ್ವಲ್ಪ ಬೇಗ ತಿರುಗುವಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಈ ಒಂದು ಮಾಸದಲ್ಲಿ ಹೆಚ್ಚಾಗಿ ಬಹಳಷ್ಟು ಜನಕ್ಕೆ ವಯಸ್ಸಾದಂಥ ಅವರಿಗೆ ಆಕಸ್ಮಿಕವಾಗಿ ಜಾತಕದಲ್ಲಿ ಏನಾದರೂ ಅವರಿಗೆ ಆರೋಗ್ಯ ಸ್ಥಾನದಲ್ಲಿ, ಅವರಿಗೆ ಅಷ್ಟಮ ಸ್ಥಾನದಲ್ಲಿ ಏನಾದರೂ ಕಂಟಕ ಗ್ರಹಗಳಿದ್ದರೆ ಅಂಥವ್ರಿಗೆ ಅಡಚಣೆಗಳಾಗೋದು ಜಾಸ್ತಿ. ಸೊ ಎಲ್ಲರೂ ಹೇಳ್ತಾ ಇರ್ತಾರೆ, ಡಿಸೆಂಬರ್ ಬಂತು ಅಂದರೆ ಏನೋ ಒಂದು ಗ್ರಾಚಾರ ಕಾದಿದೆ, ಏನೋ ಗಂಡಾಂತರ ಇದೆ, ಏನೋ ತೊಂದರೆ ಇದೆ ಅಂತೆಲ್ಲ ಅಂತ ಇರ್ತಾರೆ ಈ ಒಂದು ಸೂರ್ಯ ಸಂಚಾರ ಮಾಡೋದ್ರಿಂದ. ಹಾಗಾಗಿ ನಿಮ್ಮ ರಾಶಿಗೆ ಯಾವ ರೀತಿ ಫಲ ಇದೆ, ಈಗ ಹೇಳಿರ್ತಕ್ಕಂಥ ತೊಂದರೆಗಳೆಲ್ಲ ಅನ್ವಯಿಸೋದಿಲ್ಲ. ನಿಮ್ಮ ರಾಶಿಗೆ ಬೇರೆ ರೀತಿಯ ಪ್ರತಿಫಲಗಳಿದೆ, ಅದೇನು ಯಾವ ರೀತಿ ಕೊಡುತ್ತೆ ಅಂತ ನಾವು ಈಗ ನೋಡೋಣ. ಮತ್ತು ಶುಕ್ರ ನಿಮಗೆ ಬದಲಾವಣೆ ಆಗುವಂತಹದ್ದು ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ 2ನೇ ತಾರೀಕಿಗೆ ಸಂಚಾರ ಮಾಡ್ತಾನೆ. ಈ ಒಂದು ಮಕರ ರಾಶಿಯಲ್ಲಿ 28ನೇ ತಾರೀಕುವರೆಗೂ ಇದ್ದು ಆ ನಂತರ ಕುಂಭ ರಾಶಿಗೆ ಸಂಚಾರ ಮಾಡ್ತಾನೆ. ನೋಡಿ, ಸುಮಾರು 2 ಮನೆಗಳ ಕಾಲ ಒಂದೇ ತಿಂಗಳಲ್ಲೇ ಬದಲಾವಣೆ ಆಗುವಂಥ ಶುಕ್ರ.
ಶುಕ್ರನು ನೋಡಿ ಶುಭ ಫಲ ಕೊಡ್ತಾನೆ. ಶುಕ್ರ ಅಂದ್ರೇ ಲಕ್ಷ್ಮೀ ಕಟಾಕ್ಷ ಅಂತೇಳಿ ಹೇಳ್ತೀವಿ. ಸೊ ಹಾಗಾಗಿ ಅಂತಹ ಲಕ್ಷ್ಮೀ ಕಟಾಕ್ಷದಲ್ಲಿರ್ತಕ್ಕಂಥ ಶುಕ್ರಗ್ರಹ ಎರಡು ಮನೆಯ ಬದಲಾವಣೆ ಆಗೋದ್ರಿಂದ ಏನು ಫಲ ಅಂತ ನೋಡ್ತೀವಿ. ಇನ್ನು ಬೇರೆ ಗ್ರಹಗಳೆಲ್ಲ ಕೂಡ ಬದಲಾವಣೆ ಇಲ್ಲ. ಈ ತಿಂಗಳು ಪೂರ್ತಿ ಸ್ಥಿರತ್ವದಲ್ಲಿ ಆ ಒಂದು ರಾಶಿಗಳಲ್ಲಿರ್ತಕ್ಕಂತಹದ್ದು ನೋಡ್ತೀವಿ ನಾವು. ಹಾಗಾಗಿ ಸಿಂಹರಾಶಿಯವರಿಗೆ ನೋಡಿ, ನಿಮ್ಮ ಮನೆ ಕಡೆ ನಿಮ್ಮ ಸ್ವಸ್ಥಾನದಲ್ಲಿ ಏನೋ ಒಂದು ಕಾರ್ಯಾಭಿವೃದ್ಧಿ ಆಗುವಂತಹದ್ದು, ಏನೋ ಒಂದು ಬದಲಾವಣೆ ಆಗುವಂತಹದ್ದು, ಏನೋ ಚೇಂಜಸ್ ಬರುವಂತಹದ್ದು 15ರ ನಂತರ ವಿಶೇಷವಾಗಿ ಬದಲಾವಣೆ ಬರುವಂತಹದ್ದಿದೆ. 15ವರೆಗೂ ಕೂಡ ನಿಮ್ಮ ಮನೆ ಕಡೆ ಏನೋ ಒಂದು ಚೇಂಜಸ್ ಮಾಡ್ಕೋಬೇಕಪ್ಪ, ಯಾವಾಗಲೂ ಇದು ಹಿಂಗೆ ಇದ್ದರೆ ಆಗಲ್ಲ, ಮನೆ ಕಡೆ ತುಂಬ ಕಷ್ಟಗಳಿದೆ, ಸಮಸ್ಯೆಗಳಿದೆ, ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ, ಯಾವಾಗಲೂ ಹಿಂಗೆ ಇದ್ದರೆ ಆಗತ್ತಾ ಅನ್ನುವಂತಹ ಒಂದು ವಿಚಾರದಿಂದ ಒಂದು ಹೊಸದಾಗಿ ಏನೋ ಒಂದು ಪ್ರಯೋಗ ಮಾಡಬೇಕು, ಒಂದು ಕ್ರಿಯೆ ಮಾಡಬೇಕು, ಒಂದು ಕಾರ್ಯ ಮಾಡಬೇಕು, ಇದನ್ನು ಬದಲಾವಣೆ ತಗೋಬೇಕು ಅನ್ನುವಂತಹದ್ದನ್ನು ಬಹುಮುಖ್ಯವಾಗಿ ಗಮನಿಸುವಂತಹದ್ದು, ಆ ಒಂದು ವಿಚಾರದಲ್ಲಿ ಕಾರ್ಯಪ್ರವೃತ್ತರಾಗುವಂತಹದ್ದು ನಡೆಯುತ್ತೆ. ಇದು 15ವರೆಗೂ. 15 ನಂತರ ನಿಮಗೆ ಬದಲಾವಣೆ ಬರುವಂತಹದ್ದಿದೆ. ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೇಂಜಸ್ ಸಿಗುವಂತಹದ್ದಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಆ ಒಂದು ಎಜುಕೇಷನಿಂದ ಒಳ್ಳೆಯ ರೀತಿ, ಯಾಕೆಂದರೆ ಹೈಯರ್ ಸ್ಟಡೀಸಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಕ್ಯಾಂಪಸ್ ಸೆಲೆಕ್ಷನ್ ಸಿಗುವಂತಹದ್ದು. ಏಕೆಂದರೆ ಮುಂದೆ ಏಪ್ರಿಲ್ ಮೇಗೆಲ್ಲ ಎಜುಕೇಷನ್ ಮುಗಿದೋಗುತ್ತೆ ಅಂತ ಇಟ್ಕೊಳ್ಳಿ, ಫೈನಲ್ ಇಯರ್ ಇರ್ತಕ್ಕಂಥವ್ರಿಗೆ, ಅಂತಹವ್ರಿಗೆ ಈಗಲೇ ಒಳ್ಳೆ ಕ್ಯಾಂಪಸ್ ಸೆಲೆಕ್ಷನ್, ಒಳ್ಳೆ ಜಾಬ್ ಹೊಡೆಯುವಂತಹ ಯೋಗ ಬದಲಾವಣೆ ಈ ಡಿಸೆಂಬರ್ 15ರ ನಂತರ ಈ ಒಂದು ಅವಕಾಶಗಳು ನಿಮ್ಮ ಹತ್ರ ಹುಡ್ಕೊಂಡು ಬರುತ್ತೆ, ಈ ಒಂದು ಸದವಕಾಶಗಳಿರುತ್ತೆ. ಯಾರೆಲ್ಲ ಜಾಬ್ಗೆ ಪ್ರಯತ್ನ ಮಾಡ್ತಾ ಇರ್ತೀರ ಅಂತಹವ್ರಿಗೂ ಕೂಡ 15ರ ನಂತರ ಪ್ರಯತ್ನ ಫಲ ಸಿಂಹರಾಶಿಯವ್ರಿಗೆ ಸಿಗುವಂತಹದ್ದಿದೆ. ಇನ್ನು ಖರ್ಚಿನ ವಿಚಾರ ಸ್ವಲ್ಪ ದುಗುಡತನ, ಮನೆ ವಿಚಾರ ಹೇಳಿದೆ ಇಷ್ಟೊತ್ತು ನಾನು, ಏನೋ ಒಂದು ಬದಲಾವಣೆ ಮಾಡ್ಕೋಬೇಕು ಅಂತ. ಹಾಗಾಗಿ ಮನೆಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಇದೆ, ಮತ್ತು ಸ್ವಲ್ಪ ಕೆಲಸದಲ್ಲಿ ಏನೋ ಒಂದು ಸ್ವಲ್ಪ ಲೇಜಿನೆಸ್ಸು, ಆಲಸ್ಯ ಇದೆ, ಏನೋ ಒಂದು ಭಾಗ್ಯ, ಏನೋ ಸಕ್ಸಸ್ ಸಿಗೋ ವಿಚಾರದಲ್ಲಿ ಒಂದು ಸ್ವಲ್ಪ ಖರ್ಚುಗಳು ಜಾಸ್ತಿ ಇದೆ. ಮತ್ತು ಕೆಲವೊಂದು ಕಡೆ ಏನೋ ಒಂದು ಫಂಕ್ಷನ್ ಮಾಡ್ತೀರಾ, ಕಾರ್ಯಕ್ರಮ ಮಾಡ್ತೀರಾ, ಒಂದು ಬದಲಾವಣೆಯ ಒಂದು ಪ್ರಯತ್ನಗಳು, ಯಾವುದೋ ಒಂದು ಹಳೆ ಒಂದು ಪೆಂಡಿಂಗ್ ಇರ್ತಕ್ಕಂಥ ಕಾರ್ಯಗಳೆಲ್ಲ ಮುಗಿಸುವಂಥ ವಿಚಾರದಲ್ಲಿ ಖರ್ಚುಗಳು ಬರುತ್ತೆ. ಸೊ ಅವೆಲ್ಲ ಕೂಡ ಒಂದು ಇನ್ವೆಸ್ಟ್ಮೆಂಟ್ ಅಂತೇಳಿ ಹೇಳ್ತೀವಿ, ಅವು ಒಂದು ಖರ್ಚುಗಳು ಬರುವಂತಹದ್ದು ನೀವು ನೋಡ್ತೀರಾ. ಆ ವಿಚಾರದಲ್ಲಿ ಸ್ವಲ್ಪ ಕುಜಗ್ರಹ ಪರಿಹಾರ ಆರಾಧನೆ ಮಾಡ್ಕೋಬೇಕು. ಅದು ಏನು ಮಾಡಬೇಕು ಅಂತ ಕೊನೆಯಲ್ಲಿ ತಿಳಿಸ್ತೀನಿ. ಇನ್ನು ನಿಮ್ಮ ಹಣಕಾಸಿನ ವಿಚಾರ ನೋಡಿದ್ರೆ ಮತ್ತು ನಿಮ್ಮ ವಿಶೇಷವಾದಂತಹ ಒಂದು ಸ್ವಸ್ಥಾನದಲ್ಲಿ ವಿಶೇಷವಾದಂತಹ ದುಡ್ಡು ಬರುವಂತಹ ಸ್ಥಿತಿ ಮತ್ತು ಆದಾಯಗಳು ಬರುವಂತಹದ್ದು, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅದರಿಂದ ಈಗ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಯಾವುದೋ ಒಂದು ವ್ಯವಹಾರದಲ್ಲಿ ಸಕ್ಸಸ್ ಸಿಕ್ಕು ದುಡ್ಡು ಬರುವಂತಹದ್ದು, ಆದಾಯ ಕನ್ವರ್ಟ್ ಆಗುವಂತಹದ್ದು, ಹೆಚ್ಚಿನ ಸ್ಥಿತಿಯಲ್ಲಿ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ, ಬಿಲ್ಡರ್ಸಿಗೆ ಸೊ ವ್ಯವಹಾರ ಮಾಡ್ತಾ ಇರ್ತಕ್ಕಂತಹ ಅವರಿಗೆ, ಮತ್ತು ವಿಶೇಷವಾಗಿ ಕೆಲವೊಂದು ಭೂಮಿ ಮೇಲೆ ಸಪ್ರೇಟ್ ಸಪ್ರೇಟ್ ಪ್ರಾಜೆಕ್ಟ್ಗಳು ಮಾಡ್ತಾಯಿರ್ತಾರೆ, ಬೇರೆ ಬೇರೆ ರೀತಿಯ ಪ್ರಾಜೆಕ್ಟ್ಗಳು ಮಾಡ್ತಾಯಿರ್ತಾರೆ. ಅವುಗಳಿಂದ ನಿಮಗೆ ಬದಲಾವಣೆಯ ಒಂದು ಫಲ ಸಿಗತ್ತೆ. ಈ ಸಮಯದಲ್ಲಿ ಯಾವುದೇ ವೈಪರೀತ್ಯಗಳಿರೋದಿಲ್ಲ. 15ರ ನಂತರ ಜಾಸ್ತಿ ಫಲ ಸಿಗತ್ತೆ. ಯಾಕೆಂದರೆ 15ವರೆಗೂ ಸ್ವಲ್ಪ ಬುಧ ವಕ್ರಸ್ಥಿತಿ ಸಂಚಾರದಲ್ಲಿರ್ತಾನೆ ವೃಶ್ಚಿಕ ರಾಶಿಯಲ್ಲಿ. ಆದ್ದರಿಂದ 15 ನಂತರ ಫಲ ಬದಲಾವಣೆ ಜಾಸ್ತಿ ಆಗುತ್ತೆ. ಆದರೂ ಕೂಡ ಗುರುದೃಷ್ಟಿ ಇರೋದ್ರಿಂದ ಇನ್ನು ಹೆಚ್ಚಿನ ಫಲ ಸಿಗುವಂತಹದ್ದು ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ 15ರ ನಂತರ ತುಂಬಾ ಉತ್ತಮವಾದ ಫಲ. ಹೇಳಿದ ಆಗಲೇ ನಾನು ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ, ಒಳ್ಳೆಯ ಜಾಬ್ಗೆ ಹೋಗುವಂತಹ ಅನುಕೂಲಗಳು ಸಿಗತ್ತೆ, ಆಪರ್ಚುನಿಟಿಗಳು ಬರುತ್ತೆ ಅಂತ. ಆ ವಿಚಾರದಲ್ಲಿ ಒಳ್ಳೆಯ ರೀತಿಯ ಜಾಬ್ಗಳು ಹೊಡೆಯುವಂತಹದ್ದಿದೆ. simha rashi ಯವರು ಯಾರೆಲ್ಲ ವೃತ್ತಿಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ದಾರೆ, ಎಜುಕೇಷನ್ ಮುಗಿಸ್ಬಿಟ್ಟು ಜಾಬ್ಗೆ ಹೋಗಬೇಕಪ್ಪ ಅಂತ, ಅಂತಹ ಅವರಿಗೆ ಉತ್ತಮವಾದಂತಹ ಸ್ಥಾನ ಬದಲಾವಣೆ, ಒಳ್ಳೆ ಬಡ್ತಿ ಸಿಗುವಂತಹದ್ದು. ಇಲ್ಲ ಅಬ್ರಾಡ್ಗೆ ಪ್ರಯತ್ನ ಮಾಡ್ತಾಯಿದ್ರೆ ಅಂಥವ್ರಿಗೆ ಅಬ್ರಾಡಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ಗೆ ಸಕ್ಸಸ್ ಸಿಗುವಂತಹದ್ದು, ಅಲ್ಲಿ ಜಾಬು ಅನುಕೂಲ ಆಗುವಂತಹದ್ದು ನಿಮ್ಮದಾಗತ್ತೆ. ಈ ವಿಚಾರದಲ್ಲಿ ಕೂಡ ವೈಪರೀತ್ಯಗಳೇನು ಇಲ್ಲ. ಇನ್ನು ಸೊ ನಿಮ್ಮ ಒಂದು ಸುಖ ನೆಮ್ಮದಿ ವಿಚಾರ, ನಿಮ್ಮ ಸಹಚರರು ಎಲ್ಲ ಹೊಂದಿಕೆ ಇದ್ದಾರಾ ಇಲ್ಲ ಅವರಿಂದ ಹೆಂಗಿದೆ ಅಂತ ನೋಡಿದ್ರೆ, ಈ ಒಂದು ಸಮಯದಲ್ಲಿ ಒಂದು ಒಳ್ಳೆಯ ರೀತಿಯ ಸ್ನೇಹಿತರ ಒಂದು ಸಹಯೋಗ ಆಗತ್ತೆ. ಅವರಿಂದ ಸ್ವಲ್ಪ ದುಡ್ಡಿನ ವ್ಯವಹಾರಗಳು ಸಿಗುವಂತಹದ್ದು, ಅವರಿಂದ ಸುಖಭೋಗಗಳನ್ನ ಪಡೆಯುವಂತಹ ಅನುಕೂಲತೆಗಳು ಇದೆ. ಮತ್ತು ಸ್ವಲ್ಪ ದಾಂಪತ್ಯ ಸೌಖ್ಯದಲ್ಲಿ ಕೂಡ 28ರ ನಂತರ ಶುಭದಾಯಕವಾದಂಥ ಫಲಗಳು, ಅಂದರೆ ಗಂಡ ಹೆಂಡತಿ ಏನೋ ಒಂದು ಶುಭ ಕಾರ್ಯ ಕೈ ಹಾಕ್ತಾರೆ, ಒಂದು ಹೊಸದಾದಂಥ ಪ್ರಯತ್ನ ಮಾಡ್ತಾರೆ, ನೂತನವಾಗಿ ಪ್ರಾರಂಭಿಸುವಂತಹ ಒಂದು ಅನುಕೂಲತೆಗಳು ಸಿಗುವಂತಹದ್ದು ದಂಪತಿಗಳಿಗೆ simha rashi ಯವರಿಗೆ ಸಿಗತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ವೈಪರೀತ್ಯಗಳು ಈ ವರ್ಷದಲ್ಲೆಲ್ಲ ಕಾಡ್ತಾ ಇದೆ. ಆವಾಗ ಆವಾಗ ಸ್ವಲ್ಪ ಬಾಡಿ ಅಲರ್ಜಿ ಆಗೋದು, ದೃಷ್ಟಿ ಆಗಿಬಿಟ್ಟು ಬಾಡಿಯಲ್ಲಿ ಇಲ್ನೆಸ್ ಆಗುವಂಥದ್ದು, ಅಂದರೆ ಸುಸ್ತು, ಆಯಾಸ, ಜ್ವರ ಬಂದೋಗುವಂತಹದ್ದು, ತಲೆನೋವು ಬರುವಂತಹದ್ದು, ಥ್ರೋಟ್ ರಿಲೇಟೆಡ್ ಸಮಸ್ಯೆಗಳು ಬಂದೋಗುವಂಥದ್ದು ಆವಾಗ ಆವಾಗ ಕಾಟ ಬಂದಿದೆ. ಈಗಲೂ ಸಹ ಯಥಾಸ್ಥಿತಿ ಇದೆ. ಸೊ ಅದಕ್ಕೇನು ವೈಪರೀತ್ಯ ಪರಿಹಾರ ಅಂತ ನಾನು ತಿಳಿಸ್ತೀನಿ. ಇನ್ನು ನಿಮ್ಮ ಒಂದು ಪ್ರಯತ್ನ ಕಾರ್ಯಗಳು ಮತ್ತು ದುಡ್ಡಿನ ವ್ಯವಹಾರದಲ್ಲಿ ಸ್ವಲ್ಪ ಅಂದ್ಕೊಂಡಿರ್ತಾರೆ, ಯಾವುದೋ ಒಂದು ಪ್ರಾಜೆಕ್ಟ್ ಸಕ್ಸಸ್ ಆಗತ್ತಪ್ಪ, ಇದಾಗೋಗ್ಬಿಟ್ರೆ ಒಳ್ಳೆ ದುಡ್ಡು ಬಂದುಬಿಡುತ್ತೆ ಅಂತ. ಅದು ಅಡಚಣೆಗಳಿಂದ ಕೂಡಿರುತ್ತೆ, ಅದು ಎಲ್ಲ ಕಟ್ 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 ಆಗ್ತಾ ಇರ್ತಕ್ಕಂಥದ್ದು, ಅದು ದುಡ್ಡು ಬರಲ್ಲ, ಆ ವ್ಯವಹಾರ ಸಕ್ಸಸ್ ಆಗಲ್ಲ, ನಿಧಾನ ಆಗತ್ತೆ, ಲೇಟ್ ಆಗತ್ತೆ, ಬದಲಾವಣೆ ಒಂದು ಪ್ರತಿಫಲ ಇರುತ್ತೆ. ಅಲ್ಲಾಗ್ದಿರ ಇನ್ನೇನೋ ಮಾಡ್ತಾರೆ, ಮಧ್ಯದಲ್ಲಿ ಇರ್ತಕ್ಕಂಥವರು ಕಸಿವಿಸಿ ಹೇಳ್ತಾ ಇರ್ತಕ್ಕಂಥ ಇದು ಈ ಟೈಮಲ್ಲಿ ಆಗಲ್ಲ, ಇನ್ನು ಲೇಟ್ ಆಗ್ಬೋದು, ನಿಧಾನ ಆಗ್ಬೋದು ಅಂತ ಈ ದುಡ್ಡು ಕಾಸು ವಿಚಾರದಲ್ಲಿ. ಸೊ ಹಾಗಾಗಿ ಆ ವಿಚಾರದಲ್ಲಿ ಒಳಿತಾಗಬೇಕಾದ್ರೆ ಏನು ಮಾಡಬೇಕು ಅಂತ ಈಗ ಪರಿಹಾರ ತಿಳಿಸ್ತೀನಿ. ಹಾಗೆ ನಾನು ಹೇಳಿದೆ ಈಗ ಪರಿಹಾರಗಳ ವಿಚಾರ. ಪರಿಹಾರಗಳೇನಪ್ಪ ಅಂತಂತಂದರೆ, ನೀವು ಬಹುಮುಖ್ಯವಾಗಿ ಬಿಳಿ ಅಕ್ಕಿ ಗಿಡದ ಒಂದು ದರ್ಶನ ಮಾಡಿ, ಆ ಒಂದು ಹೂವಿನ ಮತ್ತು ಆ ಎಲೆಯನ್ನು ಸ್ಪರ್ಶ ಮಾಡೋದ್ರಿಂದ ನಿಮಗೆ ಆ ಒಂದು ಬಿಳಿ ಎಕ್ಕೆ ಗಿಡದಲ್ಲಿರ್ತಕ್ಕಂಥ ಎನರ್ಜಿ ನಿಮ್ಗೆ ಸಿಗತ್ತೆ. ಆ ಒಂದು ಎಕ್ಕೆ ಗಿಡವನ್ನು ಒಂದು 7 ಪ್ರದಕ್ಷಿಣೆ ಮಾಡಿ ಒಂದು ಕಳಶದಿಂದ ನೀರನ್ನು ಅರ್ಪಿಸೋದ್ರಿಂದ ಮತ್ತು ಯಥಾಸ್ಥಿತಿ ಪೂಜೆ ಮಾಡೋದ್ರಿಂದ ನೀವು ಶುಭ ಫಲನ ಪಡಿತೀರಾ. ಇನ್ನು ಆರೋಗ್ಯದ ಬಗ್ಗೆ ಹೇಳಿದೆ, ಸ್ವಲ್ಪ ದುರ್ಗಾದೇವಿ ಮುಂದೆ ನಿಂಬೆಹಣ್ಣಿನ ದೀಪ ಬೆಳಗಿಸೋದ್ರಿಂದ ಆರೋಗ್ಯದಲ್ಲಿ ವೈಪರೀತ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಮತ್ತು ಸ್ವಲ್ಪ ಖರ್ಚಿನ ವಿಚಾರದಲ್ಲಿ ಕಸಿವಿಸಿ ಅಂತೇಳಿ ಹೇಳಿದೆ, ಭಾಗ್ಯ ವಿಚಾರ ಮತ್ತು ಮನೆ ಕಡೆ ಖರ್ಚಿನ ವಿಚಾರದಲ್ಲಿ ವೈಪರೀತ್ಯ ಹೇಳಿದೆ. ಆ ವಿಚಾರದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸ್ಕೊಳ್ಳಿ, ಆ ವಿಚಾರದಲ್ಲಿ ಕೂಡ ಶುಭ ಫಲ ಸಿಗುತ್ತೆ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಶುಭದಾಯಕವಾದ ಫಲ ಇದೆ. ನಿಮ್ಮೆಲ್ಲರೂ ಕೂಡ ನಮ್ಮ ಒಂದು ವಿಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಪ್ರಾರ್ಥಿಸ್ತಾ ನೀವೆಲ್ರಿಗೂ ಶುಭವಾಗಲಿ. ನಮಸ್ಕಾರ.